ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಕನ್ನಡತಿ ಸಾನಿಧಿ. ಇವತ್ತು ನನಗೆ ಒಂದು ಖುಷಿ ಇದೆ, ಯಾಕಂದರೆ ನೆಕ್ಸ್ಟ್ ವೀಕಿಂದ ನಂದು ಸ್ಕೂಲ್ ಸ್ಟಾರ್ಟು. ನಾ ಅದಕ್ಕೆ ಸಲ ನಮ್ಮಮ್ಮ ಎಲ್ಲ ಬುಕ್ಸ್ ಎಲ್ಲ ಕವರ್ಗಳು ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ನಿಮ್ಗೆ ನಿಮಗೆ ಅನಿಸ್ತಾ ಇಲ್ವಾ ಇಷ್ಟಕ್ಕೊಂದು ಬುಕ್ಸ್ ಇದ್ದಾನೆ? ನನಗೆ ಇಷ್ಟು ಬುಕ್ಸ್ ಓದಬೇಕು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ. ಸೊ ನಾನು ಎಕ್ಸೈಟ್ಮೆಂಟ್ ಇದ್ದೀನಿ. ನಾನು ನಾನು ಬುಕ್ ಇನ್ನು ಇನ್ನು ನಾನು ಶೂ ತರಬೇಕು, ಬುಕ್ಸ್ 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 ಹೆಸರುಗಳು ಹಾಕಬೇಕು, ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಸೊ ಇಷ್ಟೆಲ್ಲ ನನಗೆ ಇನ್ನೂ ಸ್ವಲ್ಪ ಟೈಮ್ ಇದೆ. ಸೊ ಅದು ಸಲ ಸರ್ ಸಲ ನಾನು ಕಾಯ್ತಾ ಇದ್ದೀನಿ, ಯಾವಾಗ ಹೋಗ್ಬೇಕು, ಯಾವಾಗ ಬುಕ್ಸ್, ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗತ್ತೆ. ನಾ ಸೊ ನಮ್ಗೊಂದು ಖುಷಿ ಇದೆ, ಯಾವಾಗ ಫ್ರೆಂಡ್ಸ್ ಯಾವ ಎಷ್ಟು ಸಿಗತ್ತೆ ಮತ್ತು ನ್ಯೂ ಟೀಚರ್ ಯಾರು ಬರ್ತಾರೆ ಅಂತ ನಾನು ತುಂಬ ತುಂಬ ಖುಷಿಯಾಗಿದ್ದೀನಿ. ಸೊ ಸ್ಕೂಲಲ್ಲಿ ಸ್ಕೂಲಲ್ಲಿ ಏನೇನು ಇರ್ತು, ಏನೇನು ಓದ್ಬೇಕಂತ ಅದು ನಾನು ತುಂಬ ಖುಷಿಯಾಗಿದ್ದೀನಿ. ಸೊ ಸೊ ಫ್ರೆಂಡ್ಸ್, ಇಷ್ಟೆಲ್ಲ ಬುಕ್ಸ್ ನಂಗೆ ಗೊತ್ತು ನಿಮ್ಮ ಮನೆಯಲ್ಲಿ ಖಂಡಿತ ಇರತ್ತಂದರೆ, ಬಟ್ I hope ನೀವೆಲ್ಲರೂ ಸ್ಟಡಿ ಮಾಡಿ ಗುಡ್ ಮಾರ್ಕ್ಸ್ ತಗೋತೀರ ಅಂತ. ಮತ್ತು ಮನೆಯಲ್ಲಿ ಓದಿ ಗುಡ್ ಮಾರ್ಕ್ಸ್ ತಗೋರಿ. ನಾನು ಈ ವರ್ಷ ನಾನು ಈ ವರ್ಷದಲ್ಲಿ ಬೆಸ್ಟ್ ಮಾಡ್ತೀನಿ, ಮತ್ತು ನೀವು ಮಾಡಿ. ಫ್ರೆಂಡ್ಸ್, ಇವತ್ತು ನನಗೆ ಒಂದು ಕತೆ ನೆನಪತ್ತು, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಸ್ಟಾರ್ಟ್ ಆಗತ್ತೆ. ಆ ಸ್ಟೋ ಕತೆ ಹೆಸರು ರಾಮ ಮತ್ತೆ ಬಾಳೆಹಣ್ಣು. ಒಂದು ಊರಲ್ಲಿ ಒಂದು ಹುಡುಗ ಹೆಸರು ರಾಮ ಅಂತ ಇದ್ದ. ಒಂದು ಅವನು ತುಂಬ ಒಳ್ಳೆಯವನು. ಒಂದಿನ ಶಾಲೆಗೆ ಹೋಗೋ ಮುಂಚೆ ಹಾದಿಯಲ್ಲಿ ಒಬ್ಬನ ಹಸಿವಾಗಿರೋ ಅಜ್ಜ ಅಜ್ಜ ಸಿಕ್ದ. ಅವನ ಹತ್ರ ಏನೂ ಕುಡಾಕಿಡ್ಲಿಲ್ಲ. ಆದರೆ ಅವನ ಮಮ್ಮ ಕಟ್ಟಿದ ಬಾಲ್ ಎರಡು ಬಾಳೆಯನ್ನು ಬಾಕ್ಸಲ್ಲಿ ಇತ್ತಿತ್ತು. ಲಂಚ್ ಬಾಕ್ಸಲ್ಲಿ ತೆಗ್ದು ಒಂದು ಬಾಳೆಯನ್ನು ಆ ಆ ಹಸುವಾಗಿದ್ದ ಅಜ್ಜ ಕೊಟ್ಟ. ಆ ಅಜ್ಜ ಅವನಿಗೆ ಆಶೀರ್ವಾದ ಮಾಡ್ದ. ಮತ್ತೆ ರಾಮ ಖುಷಿಯಿಂದ ಶಾಲೆಗೆ ಹೋದ. ಫ್ರೆಂಡ್ಸ್, ಈ ಕಥೆಯಲ್ಲಿ ನಿಮಗೆ ಅರ್ಥ ಆಗಿರಬೇಕು. ಹಸಿ ಅವರು ಆಗಿದ್ದವ್ರಿಗೆ ನೀವು ಸಹಾಯ ಮಾಡಿರಬೇಕು. ಪ್ಲೀಸ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದ ಕಾಣೋ ಬೆಲ್ ಐಕನ್ ಒತ್ತಿ, ನನ್ನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Bye friends.